ಶ್ರೀ ಗುರುಭ್ಯೋ ನಮಃ. ಮಾಘ ಪುರಾಣದ ಕತೆಗಳನ್ನು ಮಾಘ ಮಾಸದಲ್ಲಿ ಕೇಳೋದ್ರಿಂದ ಏನೆಲ್ಲ ಉಪಯೋಗಗಳಾಗತ್ತೆ, ಏನೆಲ್ಲ ಮಾನವರಿಗೆ ಒಂದು ಬೆನಿಫಿಟ್ಸ್ ಸಿಗತ್ತೆ ಅಂತ ನಾವು ಈ ಮಾಘ ಪುರಾಣದಲ್ಲಿ ತಿಳ್ಕೊಳ್ಳೋಣ. ಈ ಮಾಘ ಸ್ನಾನದ ಮಹಿಮೆಗೆ ಮುಂಚೆ ಪುರಾಣ ಅಂತ ಯಾವುದನ್ನು ಕರೀತಾರೆ ನಮ್ಮ ಋಷಿಮುನಿಗಳು ಅನ್ನೋದ್ರ ಬಗ್ಗೆ ಒಂದು ನೋಟ ನೋಡೋದಾದರೆ, ಈ ಜಗತ್ತಿನ ಮುಖ್ಯ ಸೃಷ್ಟಿ, ಎಲ್ಲ ಸೃಷ್ಟಿ ಸ್ಥಿತಿ ರಕ್ಷಣೆಗಳು, ಮನ್ವಂತರಗಳು, ಆದಿರಾಜರ ವಂಶಗಳು, ಆ ವಂಶಜರ ಚರಿತ್ರೆಗಳು, ಪ್ರಳಯ, ಜೀವರಲ್ಲಿರುವ ವಾಸನೆಗಳು, ಆಶ್ರಯ, ಈ 10 ಲಕ್ಷಣಗಳಿಂದ ಕೂಡಿದ ಒಂದು ಮಹರ್ಷಿಗಳು ಅವರ ಚರಿತ್ರೆಗಳೇನಿದೆ ಅದನ್ನ ಪುರಾಣ ಅಂತ ಕರೀತಾರೆ. ಯಾವ ಯಾವ ಪುರಾಣದಲ್ಲಿ ಈ 10 ಲಕ್ಷಣಗಳು ಬೇರೆ ಬೇರೆಯಾಗಿ ಹೇಳಲ್ಪಟ್ಟಿದೆಯೋ ಆ ಪುರಾಣವನ್ನ ಮಹಾಪುರಾಣ ಅಂತಲೂ, ಯಾವುದರಲ್ಲಿ ಸರ್ಗ, ಪ್ರತಿಸರ್ಗ, ವಂಶ, ಮನ್ವಂತರ, ವಂಶಾನುಚರಿತ ಈ 5 ಲಕ್ಷಣಗಳಲ್ಲಿ ಮಿಕ್ಕ 5 ಲಕ್ಷಣಗಳು ಅಂತರ್ಭೂತಗಳಾಗಿದೆಯೋ ಅದನ್ನ ಪುರಾಣ ಅಂತ ಭಾವಿಸಬೇಕು ಅಂತ ಹೇಳಿದ್ದಾರೆ. ಪ್ರಪಂಚ ಸೃಷ್ಟಿಯಾದ ಒಡನೆಯೇ ಚತುರ್ಮುಖನಿಂದ ಮೊಟ್ಟ ಮೊದಲಾಗಿ ಹೊರಬಿದ್ದ ರತ್ನರಾಶಿಯೇ ಪುರಾಣ. ಇವು ವೇದಶಾಸ್ತ್ರಗಳಿಗಿಂತ ಹಳೆಯವು. ಶ್ರದ್ಧೆಯೊಂದಿಗೆ ಆಚರಣೆ ಮಾಡಿದರೆ ಅಸಾಧ್ಯವಾದದ್ದು ಸಾಧ್ಯವಾಗುತ್ತೆ ಎಂಬುದನ್ನು ಮನಗಾಣಿಸುವುದಕ್ಕೆ ಮಹರ್ಷಿಗಳಿಂದ ರಚಿತವಾದ ಕಥನೆಗಳೇ ಪುರಾಣಗಳು ಅಂತ ಹೇಳ್ತಾರೆ. ನಮ್ಮ ಪುರಾಣಗಳಲ್ಲಿ ಅಮೋಘ ವಿಚಾರಗಳು ಅಡಗಿವೆ. ಪುರಾಣಗಳು ಸುಲಭವಾಗಿ ಕಥಾರೂಪದಲ್ಲಿ ಇರುತ್ತವೆ. ಇಂಥ ಪುರಾಣಗಳಲ್ಲಿ ಸ್ಕಾಂದ ಪುರಾಣವು ಒಂದು. ಮಾಘ ಮಾಸದ ಮಹಾತ್ಮೆಯನ್ನು ಈ ಪುರಾಣದಲ್ಲಿ ಹೇಳಲಾಗಿದೆ. ಮಾಘ ಮಾಸದ ಮಹಾತ್ಮೆಯನ್ನು ತಿಳಿಸುವುದೇ ಮಾಘ ಪುರಾಣ. ಈ ಮಹಾತ್ಮೆಯನ್ನು ಸರ್ವಮಂಗಳೆಯು ಪರ್ವತರಾಜನ ಮಗಳೂ ಆದ ಪಾರ್ವತಿಯು ಕೈಲಾಸಾಧಿಪತಿಯು ಎಲ್ಲ ಜೀವಗಳಲ್ಲೂ ದಯಾಮಯನೂ ಆದ ಈಶ್ವರನಿಂದ ಹೇಳಿ ತಿಳಿದಿದ್ದಾಳೆ. ಮಹೇಶ್ವರನು ತನ್ನ ಸತಿ ಗಿರಿಜೆಗೆ ಮಾಘ ಮಾಸದ ಮಹಾತ್ಮೆಯನ್ನು, ಮಾಘ ಪುರಾಣದ ಹಿರಿಮೆಯನ್ನು, ಮಾಘಸ್ನಾನದ ಫಲಗಳನ್ನು ಸವಿಸ್ತಾರವಾಗಿ ಹೇಳಿದ್ದಾನೆ.
ಶಂಕರನು ಪಾರ್ವತಿಗೆ ಮಾಘ ಮಾಸದ ಮಹಾತ್ಮೆಯನ್ನು ಶ್ರದ್ಧಾಭಕ್ತಿಗಳಿಂದ ಕೇಳಬೇಕೆಂದು ಹೇಳಿದಾಗ ಪಾರ್ವತಿ ಪರಮೇಶ್ವರನನ್ನು ಕುರಿತು ಸವಿನುಡಿಗಳನ್ನು ಕೇಳಲು ಕುತೂಹಲದಿಂದ ಕಾಯುತ್ತಿದ್ದಳು. ಮಾಘ ಮಾಸದಲ್ಲಿ ಮಕರ ಸಂಕ್ರಮಣ ಮೊದಲ್ಗೊಂಡು ಕುಂಭ ಸಂಕ್ರಮಣದವರೆಗೂ ಮಾಘ ಶುಕ್ಲ ಪಾಡ್ಯದಿಂದ ಮಾಘ ಬಹುಳ ಅಮಾವಾಸ್ಯೆಯವರೆಗೆ ಬೆಳಗ್ಗೆ ಸೂರ್ಯೋದಯವಾಗುತ್ತಿರುವಾಗ ಪ್ರತಿಯೊಬ್ಬನು ಸ್ತ್ರೀ ಪುರುಷರೆನ್ನದೆ ಸ್ನಾನವನ್ನಾಚರಿಸುವುದು ಶ್ರೇಯಸ್ಕರ. ಸೂರ್ಯೋದಯವಾದ ಬಳಿಕ ಮಾಡುವ ಸ್ನಾನ ವ್ರತವಾಗುವುದಿಲ್ಲ ಈ ಮಾಘಮಾಸದಲ್ಲಿ. ಈ ತಿಂಗಳಿನಲ್ಲಿ ಸೂರ್ಯೋದಯ ಕಾಲದಲ್ಲಿ ನದಿ ಜಲಗಳೆಲ್ಲ ಪವಿತ್ರವಾಗಿರುತ್ತವೆ. ನದಿ ಸ್ನಾನ ಮಹಾಶುಭಕರ. ಗಂಗೆ, ಸರಸ್ವತಿ, ಯಮುನಾ ನದಿಗಳ ಸಂಗಮವಾಗಿರುವ ಸ್ಥಳವಾದ ಪ್ರಯಾಗದಲ್ಲಿ ಮಾಡಿದ ಸ್ನಾನ ಕೋಟಿ ಫಲವನ್ನು ಕೊಡುವುದು. ಗಂಗಾ ಸ್ನಾನ ಶುಭಕರ. ಕೆರೆ, ಕಾಲುವೆಗಳಲ್ಲಿಯೂ ಸ್ನಾನ ಮಾಡಬಹುದು. ಶಕ್ಯವಿಲ್ಲದವರು ಮನೆಯಲ್ಲಿ ಒಂದು ವೇಳೆ ತಣ್ಣೀರು ಆಗದಿದ್ದರೆ ಬಿಸಿನೀರಿನಿಂದ ಸ್ನಾನ ಮಾಡಬಹುದು. ಆದರೆ 6 ವರ್ಷಗಳ ಕಾಲ ಭಕ್ತಿ ಶ್ರದ್ಧೆಗಳಿಂದ ಸ್ನಾನ ಮಾಡಿದರೆ ಸ್ನಾನ ಫಲ ದೊರಕುವುದು. ಸ್ನಾನ ಕಾಲದಲ್ಲಿ ಶ್ರೀಹರಿಯನ್ನು ಧ್ಯಾನ ಮಾಡಬೇಕು. ಮಾಘಸ್ನಾನ ಶ್ರೀಹರಿಯ ಪ್ರೀತಿಗಾಗಿ ಮಾಡುತ್ತಿದ್ದೇನೆ ಎಂದು ಹೇಳಿಕೊಳ್ಳಬೇಕು. ಶ್ರೀಹರಿಯ ವಿವಿಧ ನಾಮಗಳ ಉಚ್ಚಾರ ಮಾಡಬೇಕು. ಮಾಘಸ್ನಾನಕ್ಕೆ ತಕ್ಕದಾದ ಫಲವನ್ನು ಕೊಡು ಎಂದು ಅನಂತ ನಾರಾಯಣನನ್ನು ಪ್ರಾರ್ಥಿಸಬೇಕು. ಸ್ನಾನಾನಂತರ ಹರಿಪೂಜೆ ಮಾಡಿ ಬ್ರಾಹ್ಮಣರಿಗೆ ದಾನ ಮಾಡಿ ಸಂತರ್ಪಣೆಯನ್ನು ಮಾಡಬೇಕು. ಮಾಘ ಮಾಸದಲ್ಲಿ ಮೌನಗೌರಿ ವ್ರತ, ಕುಂದ ಚತುರ್ಥಿ, ಶ್ರೀ ಪಂಚಮಿ, ಕುಮಾರಷಷ್ಠಿ, ರಥಸಪ್ತಮಿ, ಭೀಷ್ಮಾಷ್ಟಮಿ, ಮಧ್ವನವಮಿ, ಶುಕ್ಲ ದಶಮಿ, ಭೀಷ್ಮ ಏಕಾದಶಿ, ಕುಂಭ ಸಂಕ್ರಮಣ, ವ್ಯಾಸ ಪೂರ್ಣಿಮಾ, ಸಂಕಷ್ಟಹರ ಗಣಪತಿ ವ್ರತ, ಸರ್ವತ್ರ ಏಕಾದಶಿ, ಮಹಾಶಿವರಾತ್ರಿ, ಬೋಧಾಯನ ಅಮಾವಾಸ್ಯೆ ಈ ದಿನಗಳು ಬರುವವು. ಮಹಾಶಿವರಾತ್ರಿ ಒಂದು ಪವಿತ್ರವಾದಂಥ ದಿನ. ಅಂದು ಶಿವಪೂಜೆ ಎಲ್ಲೆಲ್ಲೂ ನಡೆಯುತ್ತದೆ. ಮಾಘಶುದ್ಧ ಸಪ್ತಮಿ ಅಥವಾ ರಥಸಪ್ತಮಿ ದಿನ ಸೂರ್ಯಗ್ರಹಣ ದಿನಕ್ಕೆ ಸಮಾನವೆಂಬುದಾಗಿ ಹೇಳಲಾಗಿದೆ. ಅದು ಸೂರ್ಯೋಪಾಸನೆಗಾಗಿ ಬಹುಶ್ರೇಷ್ಠವಾದ ದಿನವೆಂದು ಕೂಡ ಭಾವಿಸಲಾಗಿದೆ. ಅಂದು ಸ್ನಾನಕಾಲದಲ್ಲಿ 7 ಎಕ್ಕದ ಎಲೆಗಳನ್ನು ಅಥವಾ 7 ಬದರಿ ಎಲೆಗಳನ್ನಾದರೂ ತಲೆಯ ಮೇಲೆ ಇಟ್ಟುಕೊಂಡು ಈ ರೀತಿಯಾಗಿ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು. ಸಪ್ತ ಸಪ್ತ ಮಹಾಸಪ್ತ ಸಪ್ತದ್ವೀಪ ವಸುಂಧರ ಸಪ್ತಾರ್ಕಾಪರ್ಣನ್ಯಾದಾಯ ಸಪ್ತಮ್ಯಾ ಸ್ನಾನಮಾಚರೇತ್ ಎಂದು ಪ್ರಾರ್ಥನೆ ಮಾಡುತ್ತಾ ಸ್ನಾನವನ್ನು ಆಚರಿಸಬೇಕು.
ಈ ವ್ರತಾಚರಣೆಯಿಂದ ಸರ್ವವಿಧ ಪಾಪಗಳೂ ನಿವಾರಣೆಯಾಗಿ ಸಕಲ ಮನೋಭಿಷ್ಟಗಳು ಸಿದ್ಧಿಸುವವು. ಶಂಕರನು ಗಿರಿಜೆಗೆ ಹೇಳತೊಡಗಿದನು. ಪಾರ್ವತಿ, ಮಾಘಮಾಸದಲ್ಲಿ ಗೋಪಾದ ಮುಳುಗುವಷ್ಟಾದರೂ ನೀರಿನಲ್ಲಿ ಸ್ನಾನ ಮಾಡುವವನು ಪಾಪಗಳು ದೂರವಾಗುತ್ತವೆ. ಎರಡನೆಯ ದಿನ ಸ್ನಾನದಿಂದ ವಿಷ್ಣುಲೋಕವನ್ನು ಸೇರಲು ಅರ್ಹನಾಗುವನು. ಭಕ್ತಿಯಿಂದ ಸ್ನಾನ ಮಾಡುವವರು ಭವಬಂಧನದಿಂದ ಪಾರಾಗಿ ಇಹ ಸುಖವನ್ನು ಅನುಭವಿಸುವರು. ಒಂದು ವೇಳೆ ಸ್ನಾನ ಮಾಡಲು ಇಚ್ಛೆ ಇಲ್ಲದೆ ಆದರೆ ಸೂರ್ಯೋದಯ ಕಾಲದಲ್ಲಿ ಸಂಪೂರ್ಣವಾಗಿ ಸ್ನಾನ ಮಾಡಲು ಆಗದೆ ಕೇವಲ ಗೋಪಾದ ಮುಳುಗುವಷ್ಟರಲ್ಲಿ ನೀರಿನಲ್ಲಿ ಮೈತೊಳೆದುಕೊಳ್ಳುವವನು ಪಾಪಗಳಿಂದ ಬಿಡುಗಡೆ ಹೊಂದುವನು. ಮಾಘಮಾಸ ಪೂರ ಶ್ರದ್ಧಾ ಭಕ್ತಿಗಳಿಂದ ಸ್ನಾನ ಮಾಡುವವನು ವಿಷ್ಣುಲೋಕವನ್ನು ಸೇರುವನು. ಸ್ನಾನಾನಂತರ ತ್ರಿವಿಧ ಭಕ್ತಿಯಿಂದ ಮಹಾವಿಷ್ಣುವನ್ನು ಅರ್ಚಿಸಿ ಪೂಜಿಸಿ ಮಾಘಪುರಾಣ ಶ್ರವಣ ಮಾಡುವವನು ಜನ್ಮರಾಹಿತ್ಯ ಪಡೆಯುವನು. ಅವನಿಗೆ ಪುನರ್ಜನ್ಮವೆಂಬುದೇ ಇರುವುದಿಲ್ಲ. ಮಾಘಮಾಸದಲ್ಲಿ ಯಾರು ಸ್ನಾನ ಜಪತಪಾದಿಗಳನ್ನು ಮಾಡದೆ, ದಾನ ಮಾಡದೆ, ಹರಿಯನ್ನು ಪೂಜಿಸದೆ, ಮಾಘಪುರಾಣ ಶ್ರವಣ ಮಾಡದೆ ಉಪೇಕ್ಷೆ ಮಾಡುವನೋ ಅವನು ಹಲವು ಪಾಪಗಳಿಂದ ತೊಳಲಾಡುವನು. ಮಾಘ ಸ್ನಾನ ಮಾಡದವನು ನರಕದಲ್ಲಿ ಪರಿತಾಪ ಪಡುವನು. ಚಂಡಾಲನಾಗಿ ಹುಟ್ಟಿ ಹೀನಾಯಕ್ಕೀಡಾಗುವನು. ಮಾಘಮಾಸದ ಸ್ನಾನವು ಅನೇಕ ಯಜ್ಞಗಳ ಫಲವನ್ನು ಕೊಡುವಂಥದ್ದಾಗಿದೆ. ಇದರಿಂದ ಪುಣ್ಯತೀರ್ಥವಾದ ಆಕಾಶಗಂಗೆಯಲ್ಲಿ ಸ್ನಾನ ಮಾಡಿದ ಪುಣ್ಯವು ಕೂಡ ಲಭಿಸುವುದು. ಪಂಚಮಹಾಪಾತಕಗಳನ್ನು ಮಾಡಿದವನು ಕೂಡ ಮಾಘಸ್ನಾನ ಮಾಡಿ ಪಾಪಮುಕ್ತನಾಗಬಹುದಾಗಿದೆ. ಮಾನವರು ಅನೇಕ ಪಾಪಕರ್ಮಗಳನ್ನು ಮಾಡುತ್ತಾರೆ. ಇಂಥವರು ಕೂಡ ಪ್ರಾಯಶ್ಚಿತ್ತ ಬೇರೇನೂ ಇಲ್ಲದೆ ಇರುವಾಗ ಮಾಘಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಸ್ನಾನ ಮಾಡಿದರೆ ಸಾಕು, ಅವರು ಸಕಲ ಪಾಪಗಳಿಂದ ಬಿಡುಗಡೆ ಹೊಂದುವರು. ಪಾರ್ವತಿ, ನಿತ್ಯ ಕರ್ಮಗಳನ್ನು ತ್ಯಜಿಸಿದ ಬ್ರಾಹ್ಮಣ, ಗೋಹತ್ಯೆ ಮಾಡಿದವನು, ಗುರುನಿಂದೆ ಮಾಡಿದವನು, ನಾಯಿ ಮಾಂಸ ತಿಂದವನು, ಮೋಸ ಮಾಡಿದವನು, ಪರಸ್ತ್ರೀಯರಲ್ಲಿ ಅನುರಕ್ತನಾಗುವನು, ಪರರ ವಸ್ತುಗಳನ್ನು ಕದ್ದು ತನ್ನದಾಗಿಸಿಕೊಳ್ಳುವವನು, ದೈವದ್ರೋಹಿ, ಮತಾಂತರ ಮಾಡಿದವನು, ಧರ್ಮದ್ರೋಹಿ, ಅಪಾತ್ರರಿಗೆ ದಾನ ಮಾಡಿದವನು, ಜೂಜಾಡುವವನು, ದಂಪತಿಗಳಲ್ಲಿ ಭೇದ ಹುಟ್ಟಿಸಿ ಸಂಸಾರ ಹಾಳು ಮಾಡುವವನು, ಆತ್ಮಸ್ತುತಿ ಮಾಡಿಕೊಳ್ಳುವವನು, ಸುಳ್ಳು ಹೇಳುವವನು, ಕ್ರೂರಿಯಾಗಿ ವರ್ತಿಸುವವನು, ಆಷಾಢಭೂತಿತನು ಮಾಡುವವನು, ವೇದಗಳನ್ನು ಹೇಳಿ ಹಣ ಸಂಪಾದಿಸುವವನು, ಯಾರಿಗೂ ತಿಳಿಯದಂತೆ ಪಾಪ ಮಾಡಿದವನು, ಸ್ವಧರ್ಮವನ್ನು ಹಳಿಯುವವನು, ಮಕ್ಕಳಿಲ್ಲದವನು, ಹೀಗೆ ಇವರು ಯಾರೇ ಆಗಲಿ ಮಾಘಸ್ನಾನ ಮಾಡಿ ಪುನೀತರಾಗುವರು. ಹೀಗೆಂದು ಸಮಸ್ತ ಜಲಗಳೂ ಹೇಳುತ್ತವೆ. ಯಾವ ಮನುಷ್ಯನು ಮಾಘಮಾಸದ ಆರಂಭದಲ್ಲಿಯೇ ಮಾಘಸ್ನಾನವನ್ನು ಪ್ರತಿನಿತ್ಯ ತಪ್ಪದೆ ಮಾಡುತ್ತೇನೆಂದು ಸಂಕಲ್ಪ ಮಾಡಿಕೊಳ್ಳುವನೋ ಅಂತಹವನ ಪಾಪಗಳು ಭಸ್ಮವಾಗಿ ಬಿಡುವವು. ದ್ವಾದಶ ಮಾಸಗಳಲ್ಲಿ ಮಾಘಮಾಸ ಶ್ರೇಷ್ಠ.
ಶ್ರೀಹರಿಯೇ ಈ ಮಾಸಕ್ಕೆ ಅಧಿಪತಿ. ದೇವತೆಗಳಲ್ಲೆಲ್ಲ ಶ್ರೀಹರಿಯೇ ಶ್ರೇಷ್ಠ ಎಂದು ಭೃಗುಋಷಿ ಮೊದಲ್ಗೊಂಡ ಎಲ್ಲ ಮುನಿಗಳು ಕೂಡ ಒಪ್ಪಿಕೊಂಡಿರುವರು. ಮಾಘಸ್ನಾನ ಮಾಡಲು ಆಗದೆ ಚಳಿ ನೆಪ ಹೇಳುವವರೇ ಹೆಚ್ಚು. ಇಂತಹವರಿಗೆ ಬೆಂಕಿ ಉರಿಯ ಶಾಖ ಕೊಟ್ಟರೂ ಸ್ನಾನ ಫಲ ಉಂಟಾಗದು. ಸ್ನಾನವನ್ನು ಶ್ರೀಹರಿಗೆ ಅರ್ಪಿಸಿದ ನಂತರ ಬೆಂಕಿಯ ಶಾಖವನ್ನು ಪಡೆಯಬೇಕು. ಒಂದು ವೇಳೆ ನಿರ್ಗತಿಕನಾಗಿ ಮೈಮೇಲೆ ಬಟ್ಟೆ ಇಲ್ಲದೆ ನಡುಗುತ್ತಿದ್ದರೆ ಅಂತಹವನಿಗೆ ಬಟ್ಟೆ ಹೊದಿಸಿದರೂ ಸ್ನಾನದ ಫಲ ದೊರಕುವುದು. ಬಳಿಕ ಆ ದರಿದ್ರನು ಸ್ನಾನ ಮಾಡಿ ಬಟ್ಟೆ ತೊಡುವನು. ಮಾಘಸ್ನಾನ ಕೆಲವರಿಗೆ ಇಷ್ಟವಿರುವುದಿಲ್ಲ. ಅವರಿಗೆ ಮಾಘಸ್ನಾನದ ಮಹಿಮೆಯನ್ನು ಹೇಳಿ ಬಲವಂತವಾಗಿಯಾದರೂ ಮಾಘಸ್ನಾನವನ್ನು ಮಾಡಿಸಬೇಕು. ಹೀಗೆ ಸ್ನಾನ ಮಾಡಿಸುವವನು ಕೂಡ ಪುಣ್ಯ ಭಾಜನನಾಗಿ ಪಾಪಗಳಿಂದ ದೂರಾಗುವನು. ಆದರೆ ಮಾಘಸ್ನಾನ ಮಾಡುವವರನ್ನು ಇವೆಲ್ಲ ಮೂಢನಂಬಿಕೆ, ಬೂಟಾಟಿಕೆ ಎಂದು ದೂಷಿಸುವವನು ಅನೇಕ ಪಾಪಗಳನ್ನು ಹೊತ್ತುಕೊಂಡು ನರಕವಾಸಿಯಾಗುವನು. ಮಾಘಸ್ನಾನ ಮಾಡುವವರನ್ನು ಸ್ನಾನ ಮಾಡಲು ಪ್ರೇರೇಪಿಸಿ ಪುಣ್ಯಭಾಜನರಾಗುತ್ತಾರೆ. ಆದರೆ ಮಾಘಸ್ನಾನ ಮಾಡುತ್ತಿರುವವರನ್ನು ಮಾಘಸ್ನಾನ ಬಿಡುವಂತೆ ಹೇಳುವವನು ಕುಂಬೀಪಾಕ ನರಕದಲ್ಲಿ ತೊಳಲಾಡಬೇಕಾಗುತ್ತದೆ. ಮಾಘಸ್ನಾನ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆನ್ನದೇ, ಹೆಂಗಸು ಗಂಡಸೆನ್ನದೇ ಯಾರೇ ಆಗಲಿ ಮಾಡಬಹುದಾಗಿದೆ. ಹಾಗೆ ಸ್ನಾನ ಮಾಡುವವರು ಇಹಲೋಕದಲ್ಲಿ ಸುಖಿಸಿ ಕೈವಲ್ಯವನ್ನು ಹೊಂದುವರು. ಮಾಘಪುರಾಣ ಶ್ರವಣ ಅತ್ಯಂತ ಶ್ರೇಯಸ್ಕರ, ಶುಭಪ್ರದ. ಈ ಪುರಾಣವನ್ನು ಕೇಳಿದವನು ಸ್ನಾನ ಫಲವನ್ನು ಹೊಂದುವನು. ಮಾಘಸ್ನಾನ ಮಾಡಿದರೆ 100 ಅಶ್ವಮೇಧ ಯಾಗಗಳನ್ನು ಮಾಡಿದ ಪುಣ್ಯಕ್ಕೆ ಸಮನಾಗುವುದು. ಕೊಲೆ ಪಾತಕರು, ಕಳ್ಳತನ ಮಾಡಿದವರು, ಬ್ರಹ್ಮಹತ್ಯೆಗೈದವರು, ಗೋಹತ್ಯೆ ಮಾಡಿದವರು, ಮಾತೃನಿಂದಕರು, ಮಿತ್ರದ್ರೋಹಿಗಳು, ಗುರುವನ್ನೇ ಕೊಂದವರು ಇವರಾರೇ ಇರಲಿ, ಮಾಘಸ್ನಾನ ಮಾಡಿದರೆ ಸಮಸ್ತ ಪಾಪಗಳಿಂದ ಮುಕ್ತರಾಗಿ ಶ್ರೀಹರಿ ಸಾಯುಜ್ಯವನ್ನು ಪಡೆಯುವರು. ಮಾಘಮಾಸದ ಸ್ನಾನದ ಫಲ ಎಷ್ಟೆಂದು ಹೇಳೋಣ. ಮಾಸ ಪೂರ್ತಿ ಭಕ್ತಿ ಶ್ರದ್ಧೆಗಳಿಂದ ಸ್ನಾನ ಮಾಡಿ ಪುರಾಣವನ್ನು ಕೇಳಿದವರು ವಿಷ್ಣುಲೋಕದಲ್ಲಿ ಚಿರಕಾಲ ಇರುವರು. ಅವರಿಗೆ ಮತ್ತೊಂದು ಜನ್ಮವೇ ಬರುವುದಿಲ್ಲ. ರಾಜ ಮಹಾರಾಜರು, ಮುನಿಶ್ರೇಷ್ಠರು, ಸಾಮಾನ್ಯರು, ಹೆಂಗಸರು, ಪಶುಪಕ್ಷಿಗಳು ಅರಿತೋ ಅರಿಯದೆಯೋ ಮಾಘಸ್ನಾನ ಮಾಡಿ ಶ್ರೀಹರಿಯನ್ನು ಸೇರುವರು. ಮಾಘಸ್ನಾನದಿಂದ ಲಭಿಸುವುದು ಪುಣ್ಯಕ್ಕೆ ಯಾವುದೂ ಸಾಟಿಯಾಗುವುದಿಲ್ಲ. ಅಷ್ಟೇ ಏಕೆ, ಮಾಘಸ್ನಾನ ಮಾಡದವರು ಪಡೆದ ಕಷ್ಟಗಳೇ ಇಲ್ಲ. ಮಾಘಸ್ನಾನದಿಂದ ಎಲ್ಲ ಪಾಪಗಳು ದೂರವಾಗುವುದು ಎಂಬುದರಲ್ಲಿ ಸಂದೇಹವೇ ಇಲ್ಲ. ಈ ಸ್ನಾನಕ್ಕಾಗಿ ಭಕ್ತಕೋಟಿ ಕಾಯುತ್ತಿರುತ್ತದೆ. ಇದರಿಂದ ಶ್ರದ್ಧೆ ಭಕ್ತಿಗಳನ್ನು ಹೆಚ್ಚಿಸಿಕೊಂಡು ನಿರ್ಮಲತೆ ಕೂಡ ಉಂಟಾಗುತ್ತದೆ. ಮಾಘಪುರಾಣ ಅಧ್ಯಾಯ 2. ಬ್ರಾಹ್ಮಣ ದಂಪತಿಗಳು ಸ್ವರ್ಗಕ್ಕೆ ಹೋದುದು.
ಕೈಲಾಸದಲ್ಲಿ ಮಂಗಳಕರನಾದ ಶಿವನು ಪಾರ್ವತಿಗೆ ಮಾಘಸ್ನಾನದ ಮಹಿಮೆಗಳನ್ನು ಹೇಳಿ ಬಳಿಕ ಅದಕ್ಕೆ ನಿದರ್ಶನವಾಗಿ ಒಬ್ಬ ಬ್ರಾಹ್ಮಣ ಹೆಂಗಸು ಮಾಘಸ್ನಾನ ಮಾಡಿ ಪಾಪಮುಕ್ತಳಾಗಿ ತನ್ನ ಪತಿಯೊಂದಿಗೆ ವಿಷ್ಣುಲೋಕವನ್ನು ಸೇರಿದಳು ಎಂದು ಹೇಳಲು ಪಾರ್ವತಿಯು, ಸ್ವಾಮಿ, ಆ ಬ್ರಾಹ್ಮಣ ಹೆಂಗಸು ಯಾರು? ಅವಳು ಮಾಡಿದ ಪಾಪಗಳಾದರೂ ಯಾವುದು? ಅದು ಮಾಘಸ್ನಾನ ಮಾತ್ರದಿಂದಲೇ ಹೇಗೆ ಪರಿಹಾರವಾಗಿ ಅವಳು ತನ್ನ ಗಂಡನೊಂದಿಗೆ ವಿಷ್ಣುಲೋಕವನ್ನು ಸೇರಿದಳು ಎಂಬುದನ್ನು ವಿವರವಾಗಿ ಹೇಳುವಂತವನಾಗು ಎಂದು ಈಶ್ವರನನ್ನು ಕೇಳಿಕೊಂಡಳು. ಪಾರ್ವತಿಯ ಮಾತುಗಳನ್ನು ಕೇಳಿ ಪರಮೇಶ್ವರನು ಕತೆ ಹೇಳತೊಡಗಿದನು. ಬಹು ಹಿಂದೆ ಸೌರಾಷ್ಟ್ರ ದೇಶದಲ್ಲಿನ ಒಂದು ಗ್ರಾಮದಲ್ಲಿ ವೇದ ವೇದಾಂಗಗಳನ್ನು ತಿಳಿದವನು, ನೇಮನಿಷ್ಠಾವಂತನು, ಸಜ್ಜನ ಪೋಷಕನೂ ಆದ ಸುಧೇವನೆಂಬ ಒಬ್ಬ ಬ್ರಾಹ್ಮಣನಿದ್ದನು. ಅವನಿಗೆ ಹಲವರು ಶಿಷ್ಯರಿದ್ದರು. ಅವರೆಲ್ಲರಿಗೂ ತಮ್ಮ ಗುರುವಿನ ಮೇಲೆ ಅಪಾರ ಪ್ರೀತಿ ಇದ್ದಿತು. ಬ್ರಹ್ಮಜ್ಞಾನಿಯಾದ ಆ ಬ್ರಾಹ್ಮಣನನ್ನು ಎಲ್ಲರೂ ಸೇವಿಸುತ್ತಿದ್ದರು. ಅವನಿಗೆ ಸ್ವಲ್ಪ ಆಯಾಸವಾದರೂ ಸರಿ ಎಲ್ಲರೂ ಆರೈಕೆ ಮಾಡುತ್ತಿದ್ದರು. ಬ್ರಾಹ್ಮಣನಿಗೆ ಒಬ್ಬಳು ಅಪರೂಪ ಲಾವಣ್ಯವತಿಯಾದ ಮಗಳಿದ್ದಳು. ಅವಳಿಗೆ ಮದುವೆ ವಯಸ್ಸು ಬಂದಿತ್ತು. ಅವಳು ಬುದ್ಧಿವಂತಳು, ತೇಜಸ್ವಿನಿಯೂ ಆಗಿದ್ದಳು. ಅವಳ ಮುಖ ಸುಂದರವಾಗಿತ್ತು, ಕಣ್ಣುಗಳು ಹೊಳೆಯುತ್ತಿದ್ದವು. ಅವಳ ತಲೆಗೂದಲು ಉದ್ದವಾಗಿತ್ತು. ಇವಳ ಇಂಪಾದ ಕಂಠ ಕೇಳಿದವರಿಗೆ ಹಿತ ನೀಡುವಂತಿತ್ತು. ಬ್ರಾಹ್ಮಣನು ಅವಳ ವಿವಾಹ ಕುರಿತು ಚಿಂತಾಕ್ರಾಂತನಾಗಿದ್ದನು. ಅವಳನ್ನು ಸತ್ಪಾತ್ರನಿಗೆ ಕೊಡಲು ತೀರ್ಮಾನಿಸಿದ್ದನು. ವರನಿಗಾಗಿ ಎಲ್ಲೆಲ್ಲೂ ಹುಡುಕಾಡುತ್ತಿದ್ದನು. ಒಂದು ದಿನ ಬ್ರಾಹ್ಮಣನ ಶಿಷ್ಯನೊಬ್ಬನು ತನ್ನ ಗುರುವಿನ ಪೂಜಾ ಕಾರ್ಯಗಳಿಂದ ವಿಧ ವಿಧ ಪುಷ್ಪಗಳನ್ನು ತರುವ ಸಲುವಾಗಿ ಕಾಡಿನ ಕಡೆ ಹೊರಟನು. ಅವನು ಹೊರಟ ಗಳಿಗೆಯಲ್ಲಿ ಅಲ್ಲಿಯೇ ಆಟವಾಡುತ್ತಿದ್ದ ಬ್ರಾಹ್ಮಣನ ಮಗಳು ಅವನನ್ನು ಹಿಂಬಾಲಿಸಿದಳು. ಶಿಷ್ಯ ಒಳ್ಳೊಳ್ಳೆ ಹೂಗಳು ಸಿಗುವ ಸರೋವರ ತೀರಾ ಸಿಗುವವರೆಗೂ ನಡೆದು ಬಂದನು. ಅಲ್ಲೊಂದು ಸರೋವರ ಕಾಣಿಸಿತು. ಅದರ ತೀರದಲ್ಲಿ ಬಗೆ ಬಗೆಯ ಪುಷ್ಪವೃಕ್ಷಗಳಿದ್ದವು. ಶಿಷ್ಯನಿಗೆ ಸಂತೋಷವಾಯಿತು. ಸರೋವರದ ಪರಿಸರ ಮನಕ್ಕೆ ಆಹ್ಲಾದ ನೀಡಿತು. ಸರೋವರದಲ್ಲಿ ಕಮಲದ ಹೂಗಳು ಅರಳಿ ನಿಂತಿದ್ದವು. ಅಲ್ಲೊಂದು ಇಲ್ಲೊಂದು ಕೋಗಿಲೆಯು ಇಂಪಾದ ದನಿಗೆ ಮನಸ್ಸಿಗೆ ಮುದ ನೀಡುತ್ತಿತ್ತು. ಪಕ್ಷಿಗಳ ಚಿಲಿಪಿಲಿ ಗಾಯನ ಸ್ಥಳವನ್ನು ಬಿಟ್ಟು ಹೋಗದಂತೆ ತಡೆಯುತ್ತಿತ್ತು. ಶಿಷ್ಯನು ತಾನು ತಂದಿದ್ದ ಹೂವಿನ ಬುಟ್ಟಿಗೆ ಒಂದೊಂದು ಹೂಗಳನ್ನು ಹಾಕಿಕೊಳ್ಳುತ್ತಾ ನಡೆದನು. ಅವನನ್ನೇ ಹಿಂಬಾಲಿಸುತ್ತಾ ಬಂದಿದ್ದ ಬ್ರಾಹ್ಮಣನ ಮಗಳಿಗೆ ಆ ಸ್ಥಳದ ಪ್ರಶಾಂತತೆ ಮನೋಹರವಾಗಿ ಘೋಷಿಸುತ್ತಿತ್ತು. ಆಕೆ ಕಾಮವಶಳಾಗಿರಳು ಅನಿಸುತ್ತಿತ್ತು.
ಅದುವರೆಗೂ ಸುಮ್ಮನಿದ್ದ ಅವಳು ಬ್ರಾಹ್ಮಣನ ಶಿಷ್ಯನ ಬಳಿಗೆ ಓಡಿ ಬಂದು, ಓ ಪುರುಷನೇ, ಇದೊಂದು ಸುಂದರಾರಣ್ಯ. ಇಲ್ಲಿನ ಪ್ರಶಾಂತತೆ ನನ್ನನ್ನು ಆಕರ್ಷಿಸಿ ನಿನ್ನಲ್ಲಿ ಸೇರಿಕೊಳ್ಳುವ ಆತುರವನ್ನು ತರುತ್ತಿದೆ. ನೀನಾದರೂ ಉತ್ತಮ ಶರೀರವನ್ನು ಪಡೆದು ಸುಂದರಾಂಗನಾಗಿರುವೆ. ಇಲ್ಲಿ ಯಾರೂ ಇಲ್ಲ, ನಾವಿಬ್ಬರೇ ಇದ್ದೇವೆ. ಇಬ್ಬರಿಗೂ ಯೌವನ ಪ್ರಾಪ್ತವಾಗಿದೆ. ಯೌವನ ಸಹಜವಾಗಿಯೇ ನಾನು ನಿನ್ನನ್ನು ಬಯಸುತ್ತಿದ್ದೇನೆ. ಬಾ, ನನ್ನನ್ನು ಆಲಂಗಿಸು, ನನ್ನ ದೇಹಬಾಧೆಯನ್ನು ತೀರಿಸು. ಒಂದು ನಿಮಿಷವೂ ತಡಮಾಡಬೇಡ. ಕಾಮಾಗ್ನಿ ನನ್ನನ್ನು ಸುಡುತ್ತಿದೆ, ನನ್ನನ್ನು ತಬ್ಬಿ ಅದನ್ನು ಆರಿಸು ಎಂದು ಒಂದೇ ಸಮನೆ ಹೇಳಿದಳು. ಶಿಷ್ಯನಿಗೆ ಅದು ಅನಿರೀಕ್ಷಿತವಾಗಿತ್ತು. ಅವನು ಒಂದು ಕ್ಷಣ ನಡುಗಿಯೇ ಹೋದನು. ವಾಸ್ತವ ಲೋಕವನ್ನು ತಿಳಿಯುವುದೇ ತಡವಾಯಿತು. ಒಂದು ನಿಮಿಷದಲ್ಲಿ ತನ್ನ ಚಿತ್ತವನ್ನು ಸಮಸ್ಥಿತಿಗೆ ತಂದುಕೊಂಡು, ಗುರುಪುತ್ರಿ, ನೀನು ಹೇಳಿದುದು ನಿನಗೆ ಸರಿಯಾಗಿ ತೋರುತ್ತಿದೆಯೇ? ಕಾಮನ ಬಾಣನಿಗಾಗಿ ಬಲಿಯಾಗಿ ಸೋದರ ಸಮಾನನಾದ ನನ್ನನ್ನು ಬಯಸುತ್ತಿದ್ದೀಯಾ? ಬಿಡು ಬಿಡು, ಇಂತಹ ಹೇಯ ಕೃತ್ಯಕ್ಕೆ ನನ್ನನ್ನು ಎಳೆಯಬೇಡ. ನೀನು ಸಂಯಮ ತಾಳಿ ಬೇಗನೆ ಇಲ್ಲಿಂದ ಹೊರಟು ಹೋಗು. ಒಂದು ವೇಳೆ ನಾವೇನಾದರೂ ಪರಸ್ಪರ ಒಂದಾದರೆ ಬಾಳು ಪೂರ ದುಃಖಿತರಾಗಿ ಕಡೆಗೆ ನರಕದಲ್ಲಿ ಹಿಂಸೆಗೊಳಗಾಗಬೇಕಾಗುತ್ತದೆ. ನನ್ನ ಗುರುಗಳು ನನ್ನ ಮೇಲೆ ಸಿಟ್ಟಾಗಿ ಶಪಿಸುವರು. ನೀನಾದರೂ ನನ್ನನ್ನು ಬಲವಂತ ಮಾಡದೆ ನಿನ್ನ ತಂದೆ ನಿನಗಾಗಿ ಆರಿಸಿಕೊಳ್ಳುವ ಆಶ್ರಮವನ್ನು ಸೇರಿಕೊ ಎಂದು ಉತ್ತರಿಸಿದನು. ಆದರೆ ಬ್ರಾಹ್ಮಣನ ಮಗಳು ಅವನ ಮಾತು ಕೇಳಲಿಲ್ಲ. ತನ್ನ ಮಾತು ಮುಂದುವರೆಸಿ, ಅಯ್ಯ ಯುವಕನೇ, ನೀನೆಲ್ಲೋ ಒಬ್ಬ ಮೂರ್ಖ. ತಾನಾಗಿ ಒಲಿದು ಬಂದ ಕನ್ಯೆಯನ್ನು ಯಾವೋನು ಬೇಡ ಎಂದು ಹಿಂದಕ್ಕೆ ಅಟ್ಟುವುದಿಲ್ಲ, ನಿರಾಕರಿಸುವುದಿಲ್ಲ. ತನ್ನ ಭಾಗ್ಯ ಎಂದು ಬರಮಾಡಿಕೊಳ್ಳುವನು. ಈಗೇನು ಕಾಲಮಿಂಚಿಲ್ಲ. ನೀನು ಬೇಗನೆ ನನ್ನೊಡನೆ ರಮಿಸದಿದ್ದರೆ ನಾನು ಇಲ್ಲಿಯೇ ಪ್ರಾಣ ಬಿಡುತ್ತೇನೆ. ಆಗ ನೀನೊಬ್ಬನೇ ಆಶ್ರಮ ಸೇರುತ್ತೀಯೇ. ಗುರುಗಳು ಆಗಲೂ ನಿನ್ನನ್ನು ಶಪಿಸದೆ ಬಿಡುತ್ತಾರೆಯೇ? ಬೇಗನೆ ನಿರ್ಧರಿಸಿಕೊಂಡು ನನಗೆ ಹೇಳು. ನಾನಂತೂ ನಿನ್ನೊಂದಿಗೆ ಕೂಡದೆ ಜೀವಸಹಿತ ಇರಲಾರೆ. ನಾನು ಒಂದು ವೇಳೆ ಜೀವ ತೊರೆದರೆ ಆ ಪಾಪವು ನಿನ್ನನ್ನು ಸುತ್ತಿಕೊಳ್ಳುವುದು ಎಂದು ಬಿಟ್ಟಳು. ಬ್ರಾಹ್ಮಣನ ಮಗಳು ಇಷ್ಟು ದೂರ ಮಾತನಾಡಿದ ಬಳಿಕ ಬ್ರಾಹ್ಮಣನ ಶಿಷ್ಯ ಅವಳ ಆಸೆ ತೀರಿಸಲು ಮುಂದಾದನು. ಆ ತಂಪಾದ ಗಾಳಿಯು ಇಬ್ಬರ ಮೈ ಸೋಕುತ್ತಿರಲು, ಪುಷ್ಪಗಳ ಸುವಾಸನೆ ಹಿತವಾಗಿರುವಾಗ ಇಬ್ಬರು ಪರಸ್ಪರ ಒಬ್ಬರನ್ನೊಬ್ಬರು ಆಲಂಗಿಸಿಕೊಂಡು ಒಂದಾದರು. ಸಂತೋಷದಿಂದ ಕೆಲಕಾಲ ಪುಷ್ಪಗಳ ಉಂಡೆ ಕಟ್ಟಿ ಚೆಂಡಾಟ ಆಡುತ್ತಿದ್ದರು. ಬಳಿಕ ಹೊತ್ತು ಮೀರಿತೆಂದು ಶಿಷ್ಯ ಬೇಗ ಬೇಗನೆ ಗುರುಗಳ ಬಳಿಗೆ ಬಂದನು. ಹಿಂದೆಯೇ ಬ್ರಾಹ್ಮಣನ ಮಗಳು ಕೂಡ ಬಂದು ಮನೆ ಸೇರಿದಳು. ಕೆಲ ಕಾಲದ ನಂತರ ಬ್ರಾಹ್ಮಣನು ತನ್ನ ಮಗಳಿಗೆ ಹೇಗೋ ಒಬ್ಬ ವರನನ್ನು ಹುಡುಕಿಕೊಂಡು ತಂದು ಶಕ್ತ್ಯಾನುಸಾರ ಮದುವೆ ಮಾಡಿದನು. ಆದರೆ ಈ ದಾಂಪತ್ಯ ಬಹುಕಾಲ ಉಳಿಯದೆ ಅವಳು ಗಂಡನ ಇಹಲೋಕವನ್ನು ತೊರೆದುಬಿಟ್ಟನು. ಬ್ರಾಹ್ಮಣನಿಗೆ ಆಕಾಶವೇ ತಲೆಯ ಮೇಲೆ ಕಳಚಿಬಿದ್ದಂತಾಯಿತು. ತನ್ನ ಮಗಳು ಚಿಕ್ಕ ವಯಸ್ಸಿಗೆ ವೈಧವ್ಯವನ್ನು ಅನುಭವಿಸಬೇಕಾಯಿತಲ್ಲ ಯಾವ ಜನ್ಮದಲ್ಲಿ ಏನು ಪಾಪವನ್ನು ಮಾಡಿದಳೋ, ಈ ಜನ್ಮದಲ್ಲಿ ಈಕೆ ವಿಧವೆಯಾಗಿ ಕಾಲ ಕಳೆಯುವಂತಾಯಿತಲ್ಲ. ಸುಂದರಿಯಾದ ಈಕೆ ಹಣೆಗೆ ಬೊಟ್ಟು ಇಲ್ಲದಂತೆ, ಕೈಗಳಿಗೆ ಬಳೆಗಳೂ ಇಲ್ಲದಂತೆ ಅಮಂಗಳೆಯಾಗಿ ಜೀವಿಸಬೇಕಾಯಿತಲ್ಲ ಎಂದು ವಿಧ ವಿಧವಾಗಿ ಗೋಳಾಡಿದನು. ಅವನ ಸುದೈವವೋ ಎಂಬಂತೆ ಬ್ರಾಹ್ಮಣನ ಆಶ್ರಮಕ್ಕೆ ಕೆಲ ದಿನಗಳಲ್ಲಿ ಒಬ್ಬ ಮುನಿವರನು ಬಂದನು. ಭಿಕ್ಷೆಗಾಗಿ ಬಂದಿದ್ದ ಅವನಿಗೆ ಬ್ರಾಹ್ಮಣನ ದುಃಖದ ಗೋಳಾಟ ಕೇಳಿಸಿತು. ಮನೆಯನ್ನು ಪ್ರವೇಶಿಸಿ ಮುನಿವರನು, ಅಯ್ಯ ಬ್ರಾಹ್ಮಣೋತ್ತಮ, ನಿನ್ನನ್ನು ನೋಡಿದರೆ ನನಗೆ ಬಾಧೆಯಾಗಿದೆ. ನೀನು ಏಕೆ ದುಃಖಿಯಾಗಿರುವೆ? ನಿನ್ನ ಸಮಸ್ಯೆಯಾದರೂ ಏನು ಹೇಳು, ನಾನು ನಿನ್ನ ದುಃಖವನ್ನು ನಿವಾರಿಸುವೆನು, ಚಿಂತಿಸದಿರು ಎಂದರು. ಬ್ರಾಹ್ಮಣನು ಮುನಿವರನನ್ನು ಕಂಡು ಅವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಬಳಿಕ ಮಾತನಾಡಿ, ಮುನಿಶ್ರೇಷ್ಠ, ನೀವು ಇಲ್ಲಿಗೆ ಬಂದು ನಮ್ಮನ್ನು ಪಾವನಗೊಳಿಸಿದಿರಿ. ನಿಮ್ಮ ದರ್ಶನದಿಂದ ನನ್ನ ದುಃಖತಪ್ತ ಮನಸ್ಸಿಗೆ ಎಷ್ಟೋ ನೆಮ್ಮದಿಯಾಯಿತು. ನಾನೇನೆಂದು ಹೇಳಲಿ? ನನಗಿರುವಳು ಇವಳೊಬ್ಬಳೇ ಮಗಳು. ಇವಳಿಗೆ ಒಬ್ಬ ಉತ್ತಮ ವರನನ್ನು ಹುಡುಕಿ ಮದುವೆ ಮಾಡಿದನು. ಆದರೆ ಅವಳ ದೌರ್ಭಾಗ್ಯ ಏನೆಂದು ಹೇಳಲಿ? ಮದುವೆಯಾದ ತಿಂಗಳೆಲ್ಲ ಅವಳು ಸಂತಸದಿಂದಿರುತ್ತಾಳೆ ಎಂದುಕೊಂಡರೆ ಇವಳ ಗಂಡ ಗತಿಸಿ ಇವಳಿಗೆ ವೈಧವ್ಯ ಪ್ರಾಪ್ತವಾಗಿದೆ. ಇವಳು ತನ್ನ ಪತಿಯ ಸಾವಿನಿಂದಾಗಿ ಶೋಕಿಸುತ್ತಿರುವಳು. ನನಗೆ ಮಗಳೆಂದರೆ ಮೊದಲಿನಿಂದಲೂ ಪ್ರೀತಿ. ಅವಳ ಈ ದುಃಖ ಕಂಡು ಸಹಿಸಲಾಗುತ್ತಿಲ್ಲ ನನಗೆ. ಇವಳಾದರೂ ಹಿಂದಿನ ಜನ್ಮದಲ್ಲಿ ಏನು ಪಾಪ ಮಾಡಿದ್ದಳೋ ಅರಿಯೆ. ತಾವು ಕಾಲಜ್ಞಾನ ಬಲ್ಲವರು. ನಿಮ್ಮ ಮಾತುಗಳಿಂದ ನಾನು ಶಾಂತಿ ತಾಳಿರುವೆ. ದಯಮಾಡಿ ನಮ್ಮ ಈ ಸಂಕಟಕ್ಕೆ ಪರಿಹಾರ ಹೇಳಿರಿ ಎಂದು ಬೇಡಿಕೊಂಡನು. ಆಗ ಮುನಿವರನು, ಅಯ್ಯ ವಿಪ್ರೋತ್ತಮ, ತಂದೆಯಾದ ನೀನು ಮಗಳ ವೈಧವ್ಯಕ್ಕಾಗಿ ಶೋಕಿಸುತ್ತಿರುವುದು ಸಹಜವಾಗಿಯೇ ಇದೆ. ಆದರೆ ಕರ್ಮಫಲವೆಂಬುದೊಂದು ಇದೆಯಲ್ಲ, ಅದು ಯಾರನ್ನೂ ಬಿಡದು. ನಿನ್ನ ಮಗಳು ಹಿಂದಿನ ಜನ್ಮದಲ್ಲಿ ಒಬ್ಬ ಕ್ಷತ್ರಿಯಳು. ಇವಳಿಗೆ ಮದುವೆಯಾಗಿದ್ದರೂ ವ್ಯಭಿಚಾರಿಣಿಯಾಗಿ ಪರಪುರುಷರ ಸಂಗ ಮಾಡಿದಳು. ಮತ್ತೆ ಅವರ ಬೋಧೆಯಂತೆ ತನ್ನ ಪತಿಯನ್ನು ಕೊಲ್ಲಲು ಹವಣಿಸಿದಳು. ಇವಳ ಪತಿ ಒಂದು ನಾಡಿಗೆ ರಾಜ. ಈಕೆ ಅವನನ್ನು ಅರ್ಧರಾತ್ರಿಯಲ್ಲಿ ಆತನು ನಿದ್ರಾವಶನಾಗಿರುವಾಗ ಹರಿತವಾದ ಖಡ್ಗದಿಂದ ತಲೆ ಕತ್ತರಿಸಿಕೊಂಡು ಹಾಕಿದಳು. ಅವಳಾದರೂ ಭಯಪಟ್ಟವಳಂತೆ ವರ್ತಿಸಿ ಕಡೆಗೆ ತಾನೂ ಅದೇ ಕತ್ತಿಯಿಂದ ಇರಿದುಕೊಂಡು ಸತ್ತಳು. ಹೀಗೆ ಇವಳು ಪರಮ ಪಾಪಿಯಾದರೂ ನಿನ್ನ ಮನೆಯಲ್ಲಿ ಹುಟ್ಟಲು ಅವಳು ಮಾಡಿದ ಕಿಂಚಿತ್ ಪುಣ್ಯವೇ ಕಾರಣ. ಇಲ್ಲಿ ಜನಿಸುವ ಮೊದಲು ಇವಳು 14 ಜನ್ಮಗಳನ್ನು ಪಡೆದಿರುವಳು. ಅವೆಲ್ಲಕ್ಕೂ ಮೊದಲು ಇವಳು ಒಂದು ದಿನ ಮಾಘ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಬ್ರಾಹ್ಮಣ ಸ್ತ್ರೀಯರೆಲ್ಲರೂ ಸರಸ್ವತೀ ನದಿ ತೀರದಲ್ಲಿ ಮರಳಿನಿಂದ ಮಾಡಿದ ಮಾಘಗೌರಿ ಪೂಜೆಯನ್ನು ನೋಡಿದಳು. ಆಗ ಇವಳಲ್ಲಿ ತುಸು ಭಕ್ತಿಯು ಉಂಟಾಗಿತ್ತು. ಆ ಸ್ತ್ರೀಯರು ಪ್ರತಿನಿತ್ಯವೂ ಮಾಡುತ್ತಿದ್ದ ಪೂಜೆಯನ್ನು ಇವಳು ನೋಡಿದುದರಿಂದ ಆ ಪುಣ್ಯ ನಿನ್ನ ಮನೆಯಲ್ಲಿ ಹುಟ್ಟಲು ಅವಕಾಶವಾಯಿತು. ಆದರೂ ಈ ಜನ್ಮದಲ್ಲಿಯೇ ಇವಳು ಇನ್ನೊಂದು ಪಾಪವನ್ನೆಸಗಿದಳು. ಇದೀಗ ಕೆಲವು ದಿನಗಳ ಹಿಂದೆ ನಿನ್ನ ಶಿಷ್ಯನೊಬ್ಬನನ್ನು ಅರಣ್ಯದಲ್ಲಿ ಬಲಾತ್ಕರಿಸಿ ಅವನೊಡನೆ ರಮಿಸಿದಳು. ಅದರ ಫಲವನ್ನು ಈ ಜನ್ಮದಲ್ಲಿಯೇ ವೈಧವ್ಯವನ್ನು ತಾಳುವುದರ ಮೂಲಕ ಪಡೆದಿರುವಳು. ಯಾರೇ ಆಗಲಿ ಮಾಡಿದ ಪಾಪಕರ್ಮದ ಫಲವನ್ನು ಅನುಭವಿಸಿಯೇ ತೀರಬೇಕಾಗುವುದು. ಇದರಿಂದ ವಿದಿತವಾಗುವುದಲ್ಲವೇ ಎಂದು ಹೇಳಿದನು. ಬ್ರಾಹ್ಮಣನಿಗೆ ಅಪಾರ ಶೋಕ ಉಂಟಾಯಿತು. ಸೋದರ ಸಮಾನನಾದ ತನ್ನ ಶಿಷ್ಯನನ್ನು ರಮಿಸಿದಳಲ್ಲ ಎಂದು ಚಿಂತಾಕ್ರಾಂತನಾದನು. ಬಳಿಕ ಮುನಿವರೆಲ್ಲ, ಸ್ವಾಮಿ, ಆದದ್ದು ಆಗಿ ಹೋಯಿತು. ಇನ್ನು ನನ್ನ ಮಗಳು ಈ ಜನ್ಮದಲ್ಲಿ ಮಾಡಿದ ಪಾಪವು ನಾಶವಾಗುವ ಬಗೆ ಹೇಗೆ? ನನ್ನ ಅಳಿಯನು ಬದುಕಿ ಬರುವನೇ? ದಯಮಾಡಿ ಇದಕ್ಕೆ ಮಾರ್ಗವನ್ನು ಸೂಚಿಸಬೇಕೆಂದು ಕೇಳಿಕೊಂಡನು. ಮುನಿವರನು, ವಿಪ್ರ, ನೀನಾದರೂ ತಂದೆಯಾಗಿ ಮಗಳ ಮಾಂಗಲ್ಯವನ್ನು ಬಯಸುತ್ತಿರುವುದು ಸಹಜವಾಗಿಯೇ ಇದೆ. ಯಾವ ತಂದೆಯು ತಾನೇ ತನ್ನ ಮಗಳ ವೈಧವ್ಯವನ್ನು ಬಯಸುತ್ತಾನೆ? ಇರಲಿ, ನೀನು ಒಂದು ಕೆಲಸ ಮಾಡು. ಮಾಘ ಮಾಸದಲ್ಲಿ ಸೂರ್ಯೋದಯವಾಗುವ ಸಮಯದಲ್ಲಿ ನದಿ ಸರೋವರಗಳಲ್ಲಾಗಲಿ ಕೆರೆಯಲ್ಲಾಗಲಿ ನಿನ್ನ ಮಗಳು ಸ್ನಾನ ಮಾಡಲಿ. ನದಿ ತೀರದಲ್ಲಿ ಮರಳಿನಿಂದ ಒಂದು ಗೌರೀದೇವಿ ಪ್ರತಿಮೆಯನ್ನು ಮಾಡಿ ಧೂಪ ದೀಪಗಳನ್ನು ಇಟ್ಟು ಪೂಜಿಸಲಿ. ಈ ಕೈಂಕರ್ಯವನ್ನು ಮಾಘಮಾಸ ಪೂರ್ತಿಯಾಗಿ ಒಂದು ವ್ರತವೆಂಬಂತೆ ಮಾಡಿಸು. ಆಗ ನಿನ್ನ ಮಗಳು ಇದುವರೆಗೆ ಮಾಡಿರುವ ಪಾಪಗಳು ನಾಶವಾಗುವವು. ಒಂದು ಮುತ್ತೈದೆಯನ್ನು ಕರೆಸಿ ಆಕೆಗೆ ಮೊರದ ಬಾಗಿನವನ್ನು ಕೊಟ್ಟು 7 ಸಲ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿಸಿ ಆಕೆಗೆ ಮೃಷ್ಟಾನ್ನ ಭೋಜನವನ್ನು ನೀಡಿ ತೃಪ್ತಿಯಾಗುವಂತೆ ಮಾಡಿಸು. ನಿನ್ನ ಮಗಳು ಮಾಡಿದ ಎಲ್ಲ ಪಾಪಗಳಿಂದ ಮುಕ್ತಳಾಗುವಳು. ಮಾಘಮಾಸದ ಸ್ನಾನದಿಂದ ಪಾಪಗಳು ದೂರಾಗಿ ಶುಭ ಫಲವನ್ನು ಪಡೆಯುವರು. ಅವರಿಗೆ ಇಹಲೋಕದಲ್ಲಿ ಸುಖವುಂಟಾಗಿ ವಿಷ್ಣುಲೋಕದಲ್ಲಿ ಶ್ರೀಹರಿಯ ಸಾನ್ನಿಧ್ಯ ಲಭಿಸುವುದು ಎಂದು ಹೇಳಿದನು. ಬ್ರಾಹ್ಮಣನು ಮುನಿವರನ ಮಾತುಗಳನ್ನು ಕೇಳಿ ಹಿಗ್ಗಿ ಹೋದನು. ಮಾಘ ಮಾಸದ ಫಲವನ್ನು ತಿಳಿದು ಸಂತುಷ್ಟನಾದನು. ಬಳಿಕ ಅರ್ಘ್ಯಪಾದಾದಿಗಳೊಂದಿಗೆ ಮುನಿವರನನ್ನು ಸತ್ಕರಿಸಿ ಭೋಜನ ನೀಡಿ ಕಳುಹಿಸಿಕೊಟ್ಟನು. ಮುಂದೆ ಮಾಘಮಾಸ ಬರುತ್ತಿದ್ದಂತೆ ಬ್ರಾಹ್ಮಣನು ಸಿದ್ಧನಾಗಿ ಮಾಘಮಾಸದಲ್ಲಿ ಮಗಳಿಂದ ಸ್ನಾನ, ಗೌರಿ ಪೂಜೆ, ಮುತ್ತೈದೆ ಪೂಜೆಗಳನ್ನು ಮಾಡಿಸಿದನು. ಮಾಘಸ್ನಾನದ ಫಲದಿಂದ ಆಕೆಯು ಎಲ್ಲ ಸಂಚಿತ ಪಾಪಗಳು ನಾಶವಾಗಿ ಶುಭವಾಯಿತು. ಆಕೆಯ ಗತಿಸಿದ್ದ ಗಂಡ ಕೂಡ ಮರಳಿ ಜೀವಿಸಿ ಬಂದನು. ಅವಳು ತನ್ನ ಗಂಡನೊಂದಿಗೆ ಬಹುಕಾಲ ಉತ್ತಮ ಬದುಕನ್ನು ಬಾಳಿ ಅಂತ್ಯದಲ್ಲಿ ತನ್ನ ಪತಿಯೊಂದಿಗೆ ವಿಷ್ಣುಲೋಕವನ್ನು ಸೇರಿದಳು. ಪಾರ್ವತಿ, ನಿನ್ನ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತೇ? ನೋಡಿದೆಯಾ? ಬ್ರಾಹ್ಮಣ ಸ್ತ್ರೀಯು ತಾನೆಷ್ಟೇ ಪಾಪಗಳನ್ನು ಮಾಡಿದ್ದರೂ ಸಹಿತ ಉತ್ತಮವೂ ಶುಭಪ್ರದವೂ ಆದ ಮಾಘಸ್ನಾನದಿಂದ ಒಳ್ಳೆಯ ಫಲಗಳನ್ನು ಕಂಡಳು. ಮಾಘಮಾಸದ ಮಹಿಮೆಯೇ ಅಂತಹುದಾಗಿದೆ. ಸರ್ವಮಂಗಳಯಾದ ಮಾಘಗೌರಿ ಪೂಜೆ ಮಾಘಮಾಸದಲ್ಲಿ ಸ್ತ್ರೀಯರಿಗೆ ಅತ್ಯಂತ ಶ್ರೇಯಸ್ಕರವಾಗಿದೆ ಎಂದು ನುಡಿದನು.